ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ ಎಲ್ಲೇ ಆಗಿರ್ಲಿ, ಪದಕ ಗೆಲ್ಲಲಿ ಬಿಡಲಿ, ಮೊದಲ ಬಾರಿ ನೀವು ಹೋಮ್ ಕಮಿಂಗ್ ಬಂದಂತ ನಿಮ್ಮ ಏರ್ಪೋರ್ಟ್ ಅಲ್ಲಿ ಅಥವಾ ಎಲ್ಲಾದ್ರೂ ರಿಸೀವ್ ಮಾಡಿಕ್ಕೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲೀಸ್, ವೆಲ್ ವಿಶರ್ಸ್ ಬಂದಿರ್ತಾರೆ, ಅಥವಾ ನಿಮ್ಮ ಒಂದು ಸ್ಪೋರ್ಟ್ಸ್ ಅಥಾರಿಟಿ ಕಡೆಯಿಂದ ಯಾರಾದ್ರೂ ಬಂದಿರ್ತಾರೆ, ಗುರುಗಳು ಬಂದಿರಬಹುದು. ಆ, ಯಾವ ಒಂದು ಕ್ಷಣವನ್ನ ನೀವು ಈ ಸಮಯ ನೆನಪು ಬರುತ್ತೆ ನಿಮ್ಗೆ, ಕಣ್ಣು ಮುಚ್ಚಿ ಕಣ್ ತೆಗೆದು home coming warm welcome reception ಅಂದ ತಕ್ಷಣ?
ಮೇಡಮ್, ಆವಾಗ ಈಗಿನ ಥರ ಹೋಮ್ ಕಮಿಂಗ್ ಇರಲಿಲ್ಲ. ಯಾಕಂದ್ರೆ ಆಗ ಈಗ ಸಂದೇಶ ನಾವು ಇಮಿಡಿಯೇಟ್ ಆಗಿ ಕಳಿಸ್ಬೋದು. ಆವಾಗ ನಾವು ಸಂದೇಶ ಹೆಂಗೆ ಅಂದ್ರೆ ಫ್ಯಾಕ್ಸ್ ಮಾಡಬೇಕು, ಇಲ್ಲ ಟೆಲಿಫೋನ್ ಮಾಡಬೇಕು. ಆವಾಗ ಈ ಥರ ಅಡ್ವಾನ್ಸ್ ಟೆಕ್ನಾಲಜಿ ಆಗಿರಲಿಲ್ಲ. ಬಟ್ ನಾವು ಬರೋದು ಹೋಗೋದು ಅವ್ರಿಗೆ ಹೇಳಿ ತಿಳಿಸಿರ್ತಾ ಇದ್ವಿ. ಮೀಡಿಯಾದವರು ಅಷ್ಟು ನಮ್ಮದು ಕ್ರೀಡೆ ಮಾಡ್ತಾ ಇದ್ರು, ಅವ್ರಿಗೂ ಅಷ್ಟು ಅರಿವು ಇರ್ತಾ ಇರಲಿಲ್ಲ. ಬಟ್ ಎರಡು ಸಾವಿರದ ಐದರ ನನ್ನ ಕ್ರೀಡೆ ಹೇಳಿದಾಗ ನನ್ನ ಫ್ರೆಂಡ್ಸು ಹೆಂಗೋ ಪತ್ತೆ ಮಾಡಿ ಏರ್ಪೋರ್ಟಿಗೆ ಬಂದು ತುಂಬಾ ಸ್ವಾಗತ ಮಾಡಿದ್ರು. ಬಟ್ ನಮ್ಮ ಕೋಚ್ಗೆ ವಯಸ್ಸಾಗಿರೋದ್ರಿಂದ ಅವ್ರ ಕಾರಣ ಅಂತ ಬರಲಿಲ್ಲ. ನಾನೇ ಅಲ್ಲಿ ಹೋದಾಗ ಅವ್ರು ತುಂಬಾ ಖುಷಿಯಾದರು. ಒಬ್ಬ ಆದ್ರೂ ನೀನು ಅಲ್ಲಿ ಸುಮಾರು ಅವ್ರ ಹತ್ರ ಸುಮಾರು ಅಶ್ವಿನಿ ನಾಚಪ್ಪ ಆಗಲಿ, ಈಶನ್ ಸುಮಾರು ಕೋಚ್ ಕೋಚಿಂಗ್ ಕೊಟ್ಟಿದ್ದಾರೆ ಅವರು. ಬಿರಾದರ್ ಎಲ್ಲ ಒಳ್ಳೆ ಇಂಟರ್ನ್ಯಾಷನಲ್ಗೆ ನಾರ್ಮಲ್ಗೆ ಮಾಡಿದ್ದಾರೆ ಅವರು. ಅದರಲ್ಲಿ ನಾನು ಒಬ್ಬ ವಿಕಲಚೇತನ ಮಾಡಿರೋದಕ್ಕೆ ಅವ್ರಿಗೆ ತುಂಬಾನೇ ಖುಷಿ ಆಯಿತು. ಸೊ ಆ ಥರ ನಮಗೆ ಫ್ರೆಂಡ್ಸ್ ಅಂತೂ, ಕೋಚಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ತಳ್ಳಿರೋದ್ರಿಂದ ಇದೊಂಥರ ಉತ್ತೇಜನ.
ಮೊದಲ ಬಾರಿ ಗುರುಗಳನ್ನ ನೀವು ಮೀಟ್ ಮಾಡಕ್ ಹೋದ್ರಿ ಅಂತ ಅನ್ಕೊಳ್ಳೋಣ. ಯಾವ್ದೋ ಒಂದು ಮೆಡಲ್ ಬಂತು, ಫಸ್ಟ್ ಟೈಮ್ ಹೋಗಿ ಅವ್ರ ಬ್ಲೆಸ್ಸಿಂಗ್ಸ್ ತಗೊಳಕ್ಕೆ ನೀವು ಹೋದ್ರಿ. ಅವ್ರು ಹೇಳಿದ್ ಏನಾದ್ರೂ ವರ್ಡ್ಸ್ ನಿಮ್ಮ ಮನಸ್ಸಿಗೆ ತುಂಬಾ ಹೃದಯ ಸ್ಪರ್ಶಿಯಾಗಿ ಮುಟ್ಟಿದ್ಯಾ? ಏನಂತ ಅವ್ರು ನಿಮ್ಗೆ ಬ್ಲೆಸ್ ಮಾಡಿದ್ರು? ಅವ್ರ ಕಣ್ಗಳಲ್ಲಿ ಇರುವಂತಹ ಖುಷಿಯನ್ನ ನೀವು ಯಾವ ರೀತಿ ವ್ಯಕ್ತಪಡಿಸ್ತೀರಾ?
ನಮ್ ಯೂಶಲಿ ಕೋಚ್ ಆಗಲಿ ಸ್ಕೂಲ್ ಆಗಲಿ ನೀವು ಏನೇ ಮಾಡಿದಾಗ ಇವತ್ತು ನೀನು ರೆಸ್ಟ್ ತಗೋ ಹೋಗು ಅಂತ ನಾವು. ಬಟ್ ಈ ಕೋಚ್ ಆ ಥರ ಆಗಲಿಲ್ಲ. ಪಡ್ಕ ತಂದ್ಯಾ ಆಯ್ತು ಪ್ರಾಕ್ಟೀಸ್ ಮಾಡು. ನನ್ನ ಮನ್ಸಲ್ಲಿ ಏನು ಇಂಥವ್ರು ಇದ್ದಾರ ನಮ್ಗೆ, ಒಂದು ಇವತ್ತಾದ್ರೂ ಒಂದು ರೆಸ್ಟ್ ಸಿಗ್ಬೇಕು ಎಲ್ಲ ಆಯ್ತಲ್ಲ. ಆಮೇಲೆ ಅವ್ರು ಹೇಳೋರು ಎಲ್ಲ ಇವೆಂಟ್ ಎಲ್ಲ ಆದ್ಮೇಲೆ ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ, ನಾನು ಏನಕ್ಕೆ ನಿನ್ಗೆ ರಜಾ ಕೊಟ್ಟಿಲ್ಲ ಅಂದ್ರೆ ನೀನ್ ಸೋಂಬೇರಿ ಆಗ್ತೀಯ. ಆ ಸೋಂಬೇರಿ ಮಾಡ್ಬ ಒಂದು ದಿವಸದ್ದು ಒಂದೊಂದು ದಿವಸನೂ ಕೌಂಟ್ ಆಗತ್ತೆ. ಇವಾಗ ಗಿಡಕ್ಕೆ ನಾವು ನೀರಾದ ನೀರು ಔಷಧಿ ಇದು ಕೊಟ್ಟರಷ್ಟು ಬೆಳೀತಾ ಹೋಗುತ್ತೆ. ಹಾಗೆ ನೀನು ಬೆಳಿಬೇಕು. ನಿನಗೆ ಒಂದ್ ದಿವಸ ನಾನು ಕೊಟ್ರೆ ನೀನು ಅಲ್ಲಿ ಸೋಂಬೇರಿತನ ಮಾಡ್ತೀಯ, ಅದಾಗ್ಬಾರ್ದು. ಅವತ್ತಿಂದ ಅರಿವಾಯ್ತು. Three sixty five days you have to do exercise, do sports, ಏನೇ ಆಕ್ಟಿವಿಟಿ ಇರಲೇಬೇಕು.
ಗುರುಗಳು ಲೈಫಲ್ಲಿ ನೀವು ಒಬ್ಬರನ್ನ ತುಂಬಾ ಹತ್ತಿರದಿಂದ ನೋಡಿದೀರಾ, ಜೀವನ ಕ್ರಮವನ್ನ ಸುಧಾರಿಸ್ಕೊಳ್ಳೋ ರೀತಿ ನೀತಿಗಳನ್ನ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ನಂತರ ಜೀವನದಲ್ಲಿ ಬಂದಂತ ಗುರುಗಳು, ಇನ್ನಷ್ಟು ಒಂದಷ್ಟು ಅಕ್ವೈಂಟೆನ್ಸಸ್, ವೆಲ್ ವಿಶಸ್, ಇವರೆಲ್ಲ ಹೇಗೆ ಗ್ರೂಮ್ ಮಾಡಿದ್ರು?
ತುಂಬಾನೇ ಇದು ಮಾಡಬೇಕು. ಆವಾಗ ಲಿಂಗಪ್ಪ ಅವರು ಕೋಚ್ ಆದ್ರೆ ನಮ್ಮ ಡಾಕ್ಟರ್ ಜೀವರಾಜ್ ಆಳ್ವ ಮಾಜಿ ಸಚಿವರು, ಅವ್ರು ನನ್ಗೆ ಧನ ಸಹಾಯಕ್ಕೆ ತುಂಬಾನೇ ಬೆಂಬಲ ಆಗಿದ್ರು, ಫ್ಯಾಮ್ಲಿಯವರು ಇದಾದ್ರು. ಆಮೇಲೆ ನನಗೆ ಲಿಂಗಪ್ಪ ಅವ್ರು ಸ್ವಲ್ಪ ಇದಾದ್ಮೇಲೆ ಅಯ್ಯಪ್ಪ, ಪ್ರಮೀಳಾ, ನವೀನ್, ಆಮೇಲೆ ಸುಮಾರು ಬ್ಯಾಡ್ಮಿಂಟನ್ ಕೋಚ್ ಆಗಲಿ, ಆಮೇಲೆ ಸಿಂಧ್ಯಾ ಸ್ವಿಮ್ಮಿಂಗ್. ಆ್ಯಕ್ಚುಲಿ ನಾನು ಸ್ವಿಮ್ಮಿಂಗ್ ಸ್ವಲ್ಪ ಮಾಡ್ತಾ ಇದ್ದೆ, ಬಿಟ್ಟಿದ್ದೀನಿ. ಅವರು ಅಷ್ಟೇ, ಎಲ್ಲ ಕೋಚಸ್ಸು ನನಗೆ ಸ್ಪೋರ್ಟಿವ್ ಆಗಿ ಮಾಡು, ನೀನು ಮಾಡಿದ್ರೆ ಇನ್ನೂ ಆಗತ್ತೆ, ಬಾ ನಮ್ಮ ಕ್ರೀಡೆಗಳಿಗೆ ಬಾ, ನಮ್ಮ ಕ್ರೀಡೆಗೆ ಬಾ, ಮಾಡು, ನೀನು ಮಾಡ್ತೀಯ, ಮಾಡೋಕ್ಕಾಗತ್ತೆ ಅಂತ ಇನ್ನೂ ಹುಮ್ಮಸ್ ಕೊಡೋಕೆ ಶುರು ಮಾಡಿದ್ರು. ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಕ್ರೀಡೆಯಿಂದ ನಿವೃತ್ತಿ ಆದ್ಮೇಲೂ ಈಗಲೂ ನೀನು ಕ್ರೀಡೆ ಭಾಗವಹಿಸು ಅಂತಾರೆ. ಅದೊಂದು ಛಲ ಬರ್ತಾ ಇದೆ.
ವೆಂಕಟೇಶ್ ಅವರು ಭಾರಿ dedicated person. See, that's why he could grow to that level. ಈಗ ಸಹ ಅವ್ರನ್ನ ನೋಡ್ಬೋದು, ಈ ಒಂದು ಇನ್ this age ಈಗ ಸಹ ಅವ್ರು so active, they are involved with you know para committee, para ಬೇರೆ ಅಥ್ಲೀಟ್ಸ್ಗೆ ಸಪೋರ್ಟ್ ಮಾಡೋದು. So he is very active. So ಆ ಟೈಮಲ್ಲಿ ಅವರು when he was young, he used to be very hard worker. ಏನು ಫೆಸಿಲಿಟೀಸ್ ಏನು ಇಲ್ಲದಿದ್ರು ಸಹ he used to you know ಬೇರೆ ರೀತಿಯಲ್ಲಿ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ, ಯುನೋ ಅಷ್ಟು ಫಂಡಿಂಗ್ ಇಲ್ಲದಿದ್ರು, ಮುಂಚೆ ಎಲ್ಲ ಅಷ್ಟು ದುಡ್ಡೆಲ್ಲ ಇರ್ತಿರ್ಲಿಲ್ಲ. ಸೊ ಆ ಇದರಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡಿ ಆ ಲೆವೆಲ್ಗೆ ಅಷ್ಟು ಕಷ್ಟಪಟ್ಟು ಬಂದಿದ್ದಾರೆ ಅವರು. So hats off to Venkatesh ಅವ್ರಿಗೆ. ಅಂಡ್ ಹೀಸ್ ಈಗದು ಜನರೇಷನ್ಗೆ ಹೀಸ್ ಅ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು, ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ.
ಪ್ರತಿ ಸ್ಪೋರ್ಟ್ಗೂ ತನ್ನದೇ ಆದಂಥ ಒಂದು ಅಕ್ಯುಮೆನ್ ಇರುತ್ತೆ. ನೀರಿನಲ್ಲಿ ನೀವಿದ್ದಾಗ ಯಾವ ರೀತಿಯಾದಂಥ ಒಂದು ಚಾಲೆಂಜಸ್ನ ನೀವು ಫೇಸ್ ಮಾಡ್ತೀರಾ? ಯಾಕಂದ್ರೆ ಅದು ಇಲ್ಲಿನ ಒಂದು ವೆದರ್ಗೆ ಓಕೆ, ಹೊರದೇಶಗಳಲ್ಲಿ ನೀರು ಅಂಡರ್ ಕರೆಂಟ್ಸ್ ಬೇರೆ ರೀತಿ ಇರ್ಬೋದು, ಅಥವಾ ಅಲ್ಲಿಂದ ಹವಾಮಾನ ಬೇರೆ ರೀತಿ ಇರ್ಬೋದು.
ಹೊರ ದೇಶದಲ್ಲಿ ನಾನು ಮಾಡಲಿಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆ ಆಡಿದ್ದೀನಿ ಸ್ವಿಮ್ಮಿಂಗು. ರಾಷ್ಟ್ರದಲ್ಲಿ ಮಾಡಿದಾಗ ನಮಗೆ ಏನು ಅನ್ಸೋದು, ಬೇಸಿಗೆಗಾಲದಲ್ಲಿ ನೀರಲ್ಲಿ ಬಿದ್ದರೆ ಸಾಕು ಅಂತ ಜೋಶ್ ಇರೋದು. ಸುಮಾರು ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವಾಗ ಆಗೋದು ಅಂದರೆ ಅಕ್ಟೋಬರ್ ನವೆಂಬರಲ್ಲಿ ಇಡೋರು, ಚಳಿಗಾಲ.
ಚಳಿಗಾಲ.
ಆದರೂ ಅದು ಒಂದು, ಯಾಕಂದರೆ ನಮಗೆ ಕೋಚ್ಗಳು ಇದು ಮಾಡಿ ಇಟ್ಬಿಟ್ಟಿದ್ರು, ಬಿಸಿಲು ಇರಲಿ ಮಳೆ ಇರಲಿ ಚಳಿ ಇರಲಿ ನೀರಲ್ಲಿ ಬಿದ್ದರೆ ನೀನು ಮಾಡ್ತಾ ಇರಬೇಕು, ನಿನ್ನ ಡ್ಯೂಟಿ ಏನು ಅದು ಮಾಡು. ಆ ಇದರಿಂದ ಸ್ಫೂರ್ತಿ ಕೊಟ್ಟ ಮೇಲೆ ನೋಡ್ತಾ ಇರಲಿಲ್ಲ, ಲೆಕ್ಕಿಸ್ತಾ ಇರಲಿಲ್ಲ. ಕ್ರೀಡೆ ಏನು ಅಂದ್ರೇನು ನಾವೇ ಮಾಡೋದು. ಇವಾಗ ಹೆಂಗೆ ದೇಶ ಸೈನಿಕ ನಮ್ಮ ಭದ್ರತೆ ಹೆಂಗೆ ಕಾಪಾಡ್ತಾ ಇದ್ದಾರೆ ಸೈನಿಕರು, ಚಳಿಯಲ್ಲಿ ಮಳೆಗಾಲದಲ್ಲಿ ದೇಶ ರಕ್ಷಿಸ್ತಾರೆ, ಅದೇ ಥರ ನಾವು ಒಂದು ದೇಶಕ್ಕೆ ಇದು ಮಾಡ್ತೇವೆ.
Today you hold a very big position. President ಆಗಿದ್ದೀರಾ ಕರ್ನಾಟಕ ಪ್ಯಾರಾ ಸ್ಪೋರ್ಟ್ಸ್ ಅಸೋಸಿಯೇಷನ್ ಇರ್ಬೋದು, ಬ್ಯಾಡ್ಮಿಂಟನ್ ಅಸೋಸಿ ಹಾ ಶಟಲ್ ಬ್ಯಾಡ್ಮಿಂಟನ್ ಇದರಲ್ಲಿ. ಸೊ ಹೇಗ್ ಅನ್ಸುತ್ತೆ ಆ ಒಂದು ಹುದ್ದೆ, ಏನನ್ನ ತಿಳಿಸುತ್ತೆ?
ಮೇಡಮ್, ನಿಮ್ಗೆ ಗೊತ್ತಿರ್ಬೇಕು, ಒಂದು ಹುದ್ದೆ ಇರೋದು ಸುಮ್ಮನೆ ಅಲ್ಲಿ ಎಂಜಾಯ್ ಮಾಡಕ್ಕೆ ಅಧ್ಯಕ್ಷ ಇದು ಅಂತ ಬೋರ್ಡ್ ಅಲ್ಲಿ ಹಾಕೊಂಡಲ್ಲ. ಮುಂದೆ ದಾರಿ ಹುಡುಗರಿಗೆ ಗ್ರಾಮಾಂತರ, ನಮ್ಮ ಡಿಸ್ಟ್ರಿಕ್ಟ್, ರಾಜ್ಯ ಇದರಲ್ಲಿ ಒಳ್ಳೆ ದಾರಿ ತೋರಿಸಿ ಅವ್ರು ಮುಂದೆ ಹೋದು ನಮ್ಮ ರಾಜ್ಯಕ್ಕೆ ಕೀರ್ತಿ ತರಬೇಕು. ನೋಡಿ, ಈ ಸತಿ ಪ್ಯಾರಾಲಿಂಪಿಕ್ಸ್ ಅಲ್ಲಿ ನಮ್ಮ ರಾಜ್ಯದಿಂದ ಮೂರೇ ಜನ ಹೋದ್ರು. ಬೇರೆ ರಾಜ್ಯದಿಂದ ಹರಿಯಾಣದಿಂದ ಮೂವತ್ತು ಜನ, ಪಂಜಾಬಿಂದ ಮೂವತ್ತೈದು ಜನ. ನಮ್ಗೆ ಬೇಜಾರು, ಮಾಧ್ಯಮದವರು ಈ ಪ್ರಶ್ನೆ ಕೇಳೋರು, ಏನ್ರಿ ಬರೀ ಮೂರೇ ಜನ ಅಷ್ಟು ಇದು ಮಾಡ್ತೀರಾ ಇದು ಮಾಡ್ತಾರೆ. ಕ್ವಾಲಿಫೈಯಿಂಗ್ ರೌಂಡ್ಸ್ ಇದೆ, ಆ ಕ್ವಾಲಿಫೈಯಿಂಗ್ ರೌಂಡ್ ಅಲ್ಲಿ ಇವ್ರು ಇದು ಮಾಡ್ಬೇಕಲ್ಲ. ಸೊ ಆ ಇದಕ್ಕೆ ಈ ನಿಟ್ಟಿನಲ್ಲಿ ನಾನು ಪ್ರೆಸಿಡೆಂಟ್ ಆದ್ಮೇಲೆ ನಮ್ಮ ಕಾರ್ಯದರ್ಶಿ, ನಮ್ಮ ಕಮಿಟಿ ಮೆಂಬರ್ ಅಸೋಸಿಯೇಷನ್ ಅವರು ಒಂದು ನಿರ್ಧಾರ ಮಾಡಿದ್ವಿ. ಪ್ರತಿ ವರ್ಷ ಪ್ಯಾರಾಒಲ ನಮ್ಮ ಕರ್ನಾಟಕ ಪ್ಯಾರಾಲಿಂಪಿಕ್ಸ್ ಮಾಡಬೇಕು, ಸ್ಟೇಟ್ ಪ್ಯಾರಾಲಿಂಪಿಕ್ಸ್ ಗೇಮ್ಸ್ ಅಂತ. ಅಲ್ಲಿ ಹೊಸ ಚಿಗುರುಗಳನ್ನ, ಗಿಡಗಳನ್ನ ಹುಡುಕಿ ಆ ಗಿಡನ ಒಳ್ಳೆ ಮರ ನಮ್ಮ ರಾಜ್ಯಕ್ಕೆ ಹಣ್ಣು ತರಂಗ್ ಮಾಡಬೇಕು. ಆ ನಿಟ್ಟಿನಲ್ಲಿ ತುಂಬಾ ಸ- ಆಯೋಜನೆಗಳು ಏನೇನೋ ಇಟ್ಕೊಂಡಿದ್ದೀವಿ. ಅದು ಒಳ್ಳೆ ಇದಾದ್ರೆ ನಮ್ಮ ಹೇ- ಹೇಗಿದ್ರು ರಾಜ್ಯ ಸರ್ಕಾರ ಉದ್ದ ಸಹಾಯ ಮಾಡ್ತಾ ಇದೆ, ಸುಮಾರು ಕಂಪನಿಗಳು ಮುಂದೆ ಬಂದಿದ್ದಾರೆ, ನೀವು ಮಾಡಿ ನಾವು ಬೆಂಬಲ ಆಗಿದ್ದೀವಿ ಅಂತ ಇದ್ದಾರೆ. ಸೊ ಆ ಸಹಾಯದಿಂದ ಹೊಸ ಚಿಗುರನ್ನ ಐಡೆಂಟಿಫೈ ಮಾಡಿ ಗ್ರಾಮಾಂತರ ಆಗಲಿ ನಗರ ಆಗಲಿ ಎಲ್ಲಿಂದನೂ ಇದು ಮಾಡಲಿ. And most under fifteen youths ಅವ್ರನ್ನ ಇದು ಮಾಡಿದ್ರೆ ತುಂಬಾನೇ ಇದಾಗತ್ತೆ. ಆ ನಿಟ್ಟಿನಲ್ಲಿ ತುಂಬ ಆಯೋಜನೆ ಮಾಡ್ಕೊಂಡಿದ್ದೀವಿ ಪ್ಲ್ಯಾನಿಂಗು, ಅದು ಒಳ್ಳೇದಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.